ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಸದ್ಯಕ್ಕೆ ನಂದು ಯಾವುದೇ ಕಾಲ್ಸ್ ಲೈಕ್ ಕ್ಲಾಸಸ್ ಇರೋದಿಲ್ಲ. Like twenty twenty first of ಫೆಬ್ಗೆ ಇನ್ನು ಕ್ಲಾಸ್ ಇರೋದು, ಅಲ್ಲಿ ತನಕ ಇರೋದಿಲ್ಲ. ಏಕೆಂದರೆ ಈ ವೀಕೆಂಡಲ್ಲಿ ನನಗೆ ಮ್ಯಾರೇಜಸ್, ಫ್ರೆಂಡ್ಸ್ ಮ್ಯಾರೇಜ್ ಇರೋದ್ರಿಂದ ಸೊ ನಾನು ಸ್ಯಾಟರ್ಡೇ ಸಂಡೇ ಪ್ಲಸ್ ಮಂಡೇ ಮೂರು ದಿನವೂ ನಾನು ಅವೈಲೇಬಲ್ ಇಲ್ಲ. ಸೊ ಹಾಗಾಗಿನೇ I guess Friday ತನಕ ನಂಗೆ ಆಪ್ಷನ್ ಇದೆ. ಫ್ರೈಡೇ ತನಕ ನಾನು ಟ್ರೇಡ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಅದು ಅದಕ್ಕೋಸ್ಕರನೇ ನೆಕ್ಸ್ಟ್ ವೀಕಿಗೆ ನಾನು ಕ್ಲಾಸ್ ಹಾಕೊಂಡಿದ್ದೀನಿ. ಯಾರು ಕಲಿಬೇಕು ಅನ್ನೋರು ಟ್ವೆಂಟಿ ಫಸ್ಟ್ ಫೆಬ್ನ ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟ್ನ ಕಲಿಯೋ ಕಡೆ ಫೋಕಸ್ ಮಾಡಿ. ಅದನ್ನು ಬಿಟ್ಟು ಕಾಲ್ ಟಿಪ್ಸು, ಲೈಕು ಅನ್ವಾಂಟೆಡ್ ಪೀಪಲ್ಸ್ಗಳಿಂದ, ಲೈಕ್ ನೀವು ಇಲ್ಲಿಂದ ತೊಗೊಂಡ್ರೆ ರಾಕೆಟ್ ಕೊಟ್ಟಿದ್ದೀವಿ, ಜಾಕ್ಪಾಟ್ ಕೊಟ್ಟಿದ್ದೀವಿ, ನಿಮ್ಮ ಅಕೌಂಟ್ ಹ್ಯಾಂಡ್ಲಿಂಗ್ ಕೊಡಿ ನಮಗೆ, ಅದು ಇದು ಅಂತ ಸ್ಟಾಪ್ ಆಲ್ those things ಆಯಿತಾ. ನಿಮ್ಮ ಜುಟ್ಟನ್ನ ಇನ್ನೊಬ್ರ ಕೈಗೆ ಕೊಡೋದು ಬಿಡಿ, ಕಲೀರಿ. ಟಫ್ ಆಗುತ್ತೆ ಇಲ್ಲ ಅಂತಲ್ಲ, ನಿಮಗೆ ಟಫ್ ಆಗ್ದಲೇ ಲೈಫಲ್ಲಿ ಏನೂ ಸಿಗೋದಿಲ್ಲ. ಆ್ಯಂಡ್ ಲೈಕು ತುಂಬ ಜನದ ನೆನ್ನೆ ಮೆಸೇಜ್ ಬಂದಿತ್ತು ಅಬೌಟ್ ನನ್ನ ಹೆಲ್ತ್ ಬಗ್ಗೆ ಕಾ ಕೇಳಿದ್ದಕ್ಕೆ. Ve very big thanks to everyone. Like health upset ನನಗೆ ಸ್ವಲ್ಪ ಆ್ಯಕ್ಚುಲಿ ಬೈ ಬರ್ತಿಂದಲೇ ಸ್ವಲ್ಪ ಸ್ಮಾಲ್ ಹೆಲ್ತ್ ಅಪ್ಸೆಟ್ಸ್ ಇದೆ ನನಗೆ. ಸೊ ಹಾಗಾಗಿನೇ ಲೈಕ್ ಸಮ್ಟೈಮ್ ವೆದರ್ ಚೇಂಜಸ್ಸಿಂದಾಗಿ ಮೈನರ್ ಹೆಲ್ತ್ ಅಪ್ಸೆಟ್ ಆಗುತ್ತೆ ನನಗೆ. That's okay. ನಾನು ಫೇಸ್ ಮಾಡಿರೋಷ್ಟು ಹೆಲ್ತ್ ಟಫೆಸ್ಟ್ ಟೈಮು ತುಂಬ ಜನ ಫೇಸ್ ಮಾಡಿರೋಕ್ಕಿಲ್ಲ. ಅದನ್ನೆಲ್ಲ ಗೆದ್ದು ಮುಂದೆ ಬಂದ್ರೇ ಖುಷಿ. ಸೊ ಅದೆಲ್ಲದನ್ನು ಗೆಲ್ಲಬೇಕು ಅನ್ನೋದೇ important. And second thing, like ಇವತ್ತಿನ ಮಾರ್ಕೆಟು ಕೂಡ ಅಷ್ಟೇ, ಮಾ ಏನು ಗೈಡ್ ಮಾಡಿದೆ ಎಲ್ರಿಗೂ ಅದ್ರ ಪ್ರಕಾರನೇ ಇವತ್ತು ಟ್ರೇಡ್ ಆಗಿದೆ. ಸೊ ಅದ್ರ ಪ್ರಕಾರನೇ ನಾನು ಕೂಡ ಇವತ್ತು ಲೈಕ್ ಪ್ರಾಫಿಟ್ನ ಮಾಡಿದ್ದೀನಿ. ಲೈಕ್ ಪ್ರಾಫಿಟ್ ಎಷ್ಟು ಮಾಡ್ಕೊಂಡಿದ್ದೀನಿ, ಏನು ಮಾಡ್ಕೊಂಡಿದ್ದೀನಿ ಅದನ್ನು ಫಸ್ಟ್ ನಿಮಗೆ ಗೈಡ್ ಮಾಡ್ತೀನಿ. Then will look for it chart. Okay, ಇವತ್ತಿನ ಪ್ರಾಫಿಟ್ ಆಲ್ಮೋಸ್ಟ್ ಹದಿನಾರು ಸಾವಿರ ಮಾಡಿದ್ದೀನಿ. ಹ್ಯಾಪಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. Let refresh it. And ನೀವು ಮೇಜರಾಗಿ ಇಲ್ಲಿ ನೋಡಬೇಕಾಗಿರೋದು, ನಾನು ಕಾಲ್ ಸೈಡ್ ಪ್ರಾಫಿಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಪುಟ್ ಸೈಡ್ಗೆ ವೆಯ್ಟ್ ಮಾಡ್ತಾಯಿದ್ದೆ. ಮಾರ್ಕೆಟ್ ನನಗೆ ಸ್ಪಾಟ್ ಚಾರ್ಟಲ್ಲಿ ಜಸ್ಟ್ ಸಿಕ್ಸ್ ಟು ಟೆನ್ ಪಾಯಿಂಟ್ಸಲ್ಲಿ ಮಿಸ್ ಆಯಿತು. ಬಟ್ ಏನಂದರೆ ಮಾರ್ಕೆಟ್ ಅಲ್ಲಿ ತನಕ ಹೋಗುತ್ತೆ ಅಂತ ನಾನು ಕಾಲ್ ಸೈಡ್ ತೊಗೊಂಡಿದ್ದೆ. ಕಾಲ್ ಸೈಡಲ್ಲಿ ನನಗೆ ಉತ್ತಮವಾದ ಪ್ರಾಫಿಟ್ ಆಯಿತು. ಸೊ ಹಾಗಾಗಿ ನಾನು ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗಲಿಲ್ಲ. ಏನಕ್ಕೆ ಅಂದರೆ ಅದನ್ನೇ ಹೇಳ್ತಿರೋದು ನಿಮಗೆ, ಲೈಕ್ ಮಾರ್ಕೆಟಲ್ಲಿ ನೀವು ಸರ್ವೈವ್ ಆಗಬೇಕು ಅಂದರೆ ಒಂದು ನಿಮ್ಮ ಮೈಂಡ್ ಸೆಟ್ ಕ್ಲಾರಿಟಿ ಇರಬೇಕು, ಮತ್ತು ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ನಿಮಗೆ ಗೊತ್ತಿರಬೇಕು. ಇವತ್ತು ನನಗೆ ಅದನ್ನ ದುಡ್ಡು ದುಡ್ಕೊಂಡು ನಾನು I am more than happy for that. That money is very much easy and ನನಗೆ ವೆರಿ ಮಚ್ ಕಾನ್ಫಿಡೆನ್ಷಿಯಲ್ ಮನಿ ಅದು. ಓಕೆನಾ? ಈಸಿಯಾಗಿ ಮಾರ್ಕೆಟಲ್ಲಿ ಏನು ಬಂದಿರೋಲ್ಲ ದುಡ್ಡು, ನಾವು ಅದಕ್ಕೆ ಅಂತ ತುಂಬ ಸಮಯ ಸ್ಪೆಂಡ್ ಮಾಡಿರ್ತೀವಿ, ಕಲ್ತಿರ್ತೀವಿ, ಹಾಗಾಗಿನೇ. ಸೊ ನಾನು ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಮಾಡಿದೆ, ಮಾರ್ಕೆಟಲ್ಲಿ ನಾನು ಸ್ಟೂಡೆಂಟ್ಸ್ಗೆ ಏನು ಮಾಡಿದೆ, ತುಂಬ ಜನ ಮೆಸೇಜಸ್ ಸ್ಟೂಡೆಂಟ್ಸ್ ಇದೆ, ಎಲ್ಲರೂ ಪುಟ್ ಸೈಡ್ ಟ್ರೇಡ್ ಮಾಡಿದ್ದಾರೆ. I know that because ನಾನು ಕೂಡ ಅದೇ ಪುಟ್ಗೆ ವೆಯ್ಟ್ ಮಾಡ್ತಿದ್ದೆ. ಏನಂದರೆ ನನಗೆ ಕಾಲ್ ಸೈಡಲ್ಲಿ ಪ್ರಾಫಿಟ್ ಆಗಿದ್ರಿಂದ ನಾನು ಎಕ್ಸಾಕ್ಟ್ ಆ ಲೆವೆಲ್ ತನಕ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ನೀವು ಆ ಲೆವೆಲ್ಗಿಂತ ಸ್ವಲ್ಪ ಅರ್ಲಿ ಎಂಟ್ರಿ ಆಗಿದ್ದೀರಾ. ಡೆಫಿನೆಟಾಗಿ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿಲ್ಲ ಅಂದರೆ ನಾನು ಕೂಡ ಅದೇ ಲೆವೆಲಲ್ಲಿ ಅರ್ಲಿ ಎಂಟ್ರಿ ತೊಗೊಂಡು I just made it very easy profit ಅಂತ. ಸೊ ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಅನ್ನೋದನ್ನು ಗೈಡ್ ಮಾಡ್ತೀನಿ. ಈ ಒಂದು ಸ್ಟೂಡೆಂಟ್ಸಿಗೆ ಕೂಡ ನೆನ್ನೆ ನಾನು ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದೆ. If market ಏನಾದರೂ ಫ್ಲಾಟಿಶ್ ಓಪನ್ ಆದರೆ, ಮಾರ್ಕೆಟ್ ಏನಾದರೂ ಸಪೋಸ್ ನಮಗೆ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ಡೆಫಿನೆಟಾಗಿ ಮಾರ್ಕೆಟು ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ. ಒಂದು ಇನ್ಸೈಡ್ ಕ್ಯಾಂಡಲ್ ಟೈಪ್ ಆಗೋ ಚಾನ್ಸಸ್ ಕೂಡ ಇದೆ. Because ಮಾರ್ಕೆಟಲ್ಲಿ ಸ್ವಲ್ಪ ವೈಡ್ ರೇಂಜ್ ಇದೆ ನೆನ್ನೆ, ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಕೂಡ ಇದೆ. ಬಿ ಕೇರ್ಫುಲ್ ಅಂಟಿಲ್ ಅನ್ಲೆಸ್ ನಾವು ಇದನ್ನು ಬ್ರೇಕ್ಔಟ್ ಆದರೆ ನಾವು ಟ್ರೇಡ್ ತೊಗೋಬೋದು ಅಂತ.
ಇದನ್ನು ಬ್ರೇಕ್ಔಟ್ ಆದರೆ ಅಂತ. ಆ್ಯಂಡ್ ಮೆನಿ ಸ್ಟೂಡೆಂಟ್ಸ್ಗಳಿಗೆ ಲೈಕ್ ಇಲ್ಲೂ ಒಂದು ಸ್ಮಾಲ್ ಪ್ರಾಫಿಟ್ನ ಕ್ಯಾಪ್ಚರ್ ಮಾಡಿದ್ದೀರಾ. ಬಟ್ ಇಲ್ಲಿ ಹೋಲ್ಡ್ ಮಾಡೋದು ಇಶ್ಯೂ ಏನು ಗೊತ್ತಾ? ಮಾರ್ಕೆಟು ಮೊದಲು ಹದಿನೈದು ನಿಮಿಷ ಅಷ್ಟೇ ಆಗಿರೋದು, ವೆಯ್ಟ್ ಮಾಡಬೇಕು. ನೀವು ವೆಯ್ಟ್ ಮಾಡಲಿಲ್ಲ ಅಂದರೆ ಆಗೋದಿಲ್ಲ. ಈ ಒಂದು ನಾನು ಹದಿನೈದು ನಿಮಿಷ ಅದಕ್ಕೆ ನಾನು ಏನೂ ಟ್ರೇಡ್ ಮಾಡಲ್ಲ, ಸುಮ್ಮನೆ ಕೂತೀನಿ ಮಾರ್ಕೆಟಲ್ಲಿ. ಈ ಬ್ರೇಕ್ಔಟ್ ಆದರೂ I just waited for my retracement. ಯಾಕೆಂದರೆ ನನಗೆ ಈ ಲೈನ್ಸ್ ಏನಿದೆಯಲ್ಲ, ಇದು ಆ್ಯಕ್ಚುಲಿ ಇಲ್ಲಿತ್ತು ಲೈನು, ಓಕೆನಾ? ಇಲ್ಲಿ ಈ ಲೆವೆಲ್ಸಲ್ಲಿ ಲೈನ್ ಇದ್ದಿದ್ದು ನನಗೆ ಈ ಲೆವೆಲಲ್ಲಿ ಲೈನ್ ಇದ್ದಿದ್ದರಿಂದ ನಾನು ವೆಯ್ಟ್ ಮಾಡ್ತಿದ್ದೆ ರಿಟ್ರೇಸ್ಮೆಂಟ್ ಅಲ್ಲಿ ತನಕ ಮಾರ್ಕೆಟ್ ಬರುತ್ತೆ ಅಂತ. ಯಾವಾಗ ಇಲ್ಲಿ ಎರಡು ಕ್ಯಾಂಡಲ್ ಹೋಲ್ಡ್ ಮಾಡ್ತು, ಬಟ್ ರಿಸ್ಕಿ ಟ್ರೇಡ್ ಇದು, ಕಾಲ್ ಸೈಡ್ ನಾನು ತೊಗೊಂಡಿದ್ದು, ರಿಸ್ಕ್ ಇಲ್ಲ ಅಂತಲ್ಲ. ಸೈಡ್ ವೇಸ್ ಬಿದ್ದರೆ ನನಗೆ ಸ್ಟಾಪ್ ಲಾಸ್ ಹಿಟ್ ಆಗೋ ಚಾನ್ಸಸ್ ಹೆವಿ ಇತ್ತು. ಇಲ್ಲಿ ನಾನು ಎಂಟ್ರಿ ಆದೆ, ಈ ಕ್ಯಾಂಡಲಲ್ಲೇ ನಾನು ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ. ಎಕ್ಸಾಕ್ಟ್ ನನಗೆ ಹದಿನೈದು ಹದಿನಾರು ಪಾಯಿಂಟ್ ಸಿಕ್ಕಿದೆ, market move to twenty twenty two points ಹೋಗಿದೆ, ನಾನು ಹದಿನೈದು ಹದಿನಾರು ಪಾಯಿಂಟಿಗೆ ಎಕ್ಸಿಟ್ ಆಗಿದ್ದೀನಿ. ಸೊ ನನಗೆ ಆ್ಯಕ್ಚುಲಿ ಕಾನ್ಫಿಡೆನ್ಸ್ ಇದ್ದಿದ್ದೇನು, ನಿನ್ನೆ ಮಾರ್ಕೆಟು ವೈಡ್ ರೇಂಜಲ್ಲಿದೆ, ಒಂದು ಬೆಳಗ್ಗೆನೇ ಹದಿನೈದು ನಿಮಿಷ ಕಂಟಿನ್ಯೂಸ್ ಆಗಿ ಬಿದ್ದಿದೆ. ಸೊ ಮಾರ್ಕೆಟಲ್ಲಿ ಒಂದು ರಿವರ್ಸ್ ಬೌನ್ಸ್ ಸಿಗ್ಬೋದು, because wide ರೇಂಜಲ್ಲಿರೋದ್ರಿಂದ ನಾನು ಇಲ್ಲೇ ಹೋಲ್ಡ್ ಮಾಡಿದ್ದೀರೆ. ಸಪೋಸ್ ಇಲ್ಲೇ ಹೋಲ್ಡ್ ಮಾಡಿ ಒಂದು ಹದಿನೈದು ನಿಮಿಷ ಬ್ರೇಕ್ಔಟ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಆ ಟ್ರೇಡ್ನ ಬಿಡ್ತಿರಲ್ಲ, ನಾನು ಈಸಿಯಾಗಿ ಪುಟ್ ಸೈಡ್ ಟ್ರೇಡ್ನ ಪ್ರಾಫಿಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ ಅಲ್ಲಿಂದ ಹೋಲ್ಡ್ ಮಾಡಿಲ್ಲ, ಮೊದಲು ಹದಿನೈದು ನಿಮಿಷದಲ್ಲೇ ಕೆಳಗಡೆ ಬಂತು, ಓಕೆನಾ? ಸೊ ಇಲ್ಲಿ ಪ್ರೀಮಿಯಂ ಅಷ್ಟು ಫಾಸ್ಟಾಗಿ ಮೂವ್ ಆಗಲ್ಲ ಅನ್ನೋದು ಕೂಡ ಗೊತ್ತಿತ್ತು, ಹಾಗಾಗಿನೇ ನಾನು ರಿವರ್ಸಲ್ ಟ್ರೇಡ್ ಎತ್ಕೊಂಡೆ. ಇಲ್ಲಿ ಬರೋಷ್ಟರಲ್ಲಿ thanks to market ನಾನು ಪ್ರಾಫಿಟ್ ಸಿಕ್ತು. ಬಟ್ ನಾನು ಪುಟ್ ಸೈಡ್ಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಪುಟ್ ಸೈಡಲ್ಲಿ ನಂದು ಈ ಲೈನ್ಸ್ ಏನಿತ್ತಲ್ಲ ಅದು ಇಲ್ಲಿತ್ತು ಲೈನ್ಸು, ಸ್ಟೂಡೆಂಟ್ಸಿಗೆ ಗೊತ್ತಿದೆ ಅದು. ಸೊ ಇಲ್ಲಿತ್ತು ಲೈನ್ಸು, ನಾನು ಕ್ಲಿಯರ್ ಕಟ್ಟಾಗಿ ವೆಯ್ಟ್ ಮಾಡ್ತಿದ್ದೆ, market let it touch this line, ಈ ಲೈನ್ ಬಂದು ಟಚ್ ಆಗಲಿ, because market ಇವತ್ತು ಯಾವುದೇ ಕಾರಣಕ್ಕೂ ಲೈಕ್ ಫಾಸ್ಟ್ ಮೂವ್ಮೆಂಟ್ ಆಗೋದಿಲ್ಲ, ಸೈಡ್ ವೇಸ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ ಅಂತ. ಜಸ್ಟ್ ಸಿಕ್ಸ್ ಟು ಟೆನ್ ಪಾಯಿಂಟ್ಸಲ್ಲಿ ಮಿಸ್ ಆಯಿತು ಟ್ರೇಡು ನನಗೆ. ಆ್ಯಂಡ್ ತುಂಬ ಸ್ಟೂಡೆಂಟ್ಸ್ಗಳು ಇಲ್ಲಿಂದ ಟ್ರೇಡ್ ಮಾಡಿದ್ದಾರೆ. I I am happy, early entry ಆಗಿದ್ದೀರಾ ಇಲ್ಲ ಅಂತಲ್ಲ, ನನಗೆ ಪ್ರಾಫಿಟ್ ಆಗಿರೋದ್ರಿಂದ ನಾನು ಅರ್ಲಿ ಎಂಟ್ರಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. Because ನನಗೆ ಪ್ರಾಫಿಟ್ ಆಗಿರಲ್ಲ, ನಂದೇ ಇದೇ ಫಸ್ಟ್ ಟ್ರೇಡ್ ಆಗಿದ್ರೆ ಏನೋ ಅರ್ಲಿ ಎಂಟ್ರಿ ನಾನು ತೊಗೊಳ್ತಿದ್ದೆ. ಯಾಕೆಂದರೆ ಸಮ್ ಟೈಮ್ ಮಾರ್ಕೆಟ್ ಅಲ್ಲಿ ತನಕ ಬರಲ್ಲ, ಸೆಲ್ಲಿಂಗ್ ಪ್ರೆಷರಲ್ಲಿದೆ ಮಾರ್ಕೆಟು, ಸೊ ಅಲ್ಲಿ ತನಕ ಬರೋದಿಲ್ಲ. ಯಾಕೆಂದ್ರೆ ಕಂಟಿನ್ಯೂಸ್ ನಾಲ್ಕು ತ್ರೀ ಫೋರ್ ಡೇಸಿಂದ ಮಾರ್ಕೆಟ್ ಸೆಲ್ಲಿಂಗ್ ಬರ್ತಲೇ ಇದೆ, ಸೊ ಸೆಲ್ಲಿಂಗ್ ಪ್ರೆಷರಲ್ಲಿದೆ ಅಂತ. ಸೊ ಎಕ್ಸಾಕ್ಟಾಗಿ ಇಲ್ಲಿಗೆ ಬರಲಿಲ್ಲ ನಾನು, I am happy. ಈಗ ಅದು ಬರಲಿಲ್ಲ ಅಂದರೆ ನಾನು ಟ್ರೇಡ್ ಮಾಡಲಿಲ್ಲ ಅನ್ನೋದಕ್ಕಿಂತ ದಿನೂ ಟಾರ್ಗೆಟ್ ರೀಚ್ ಆಗಿದ್ದೀನ, so that's more than enough. ಐದು ನಿಮಿಷದಲ್ಲಿ ನನಗೆ ಮಾರ್ಕೆಟ್ ದಿನೂ ಟಾರ್ಗೆಟ್ ಕೊಟ್ಟಿದೆ ಅಂದರೆ ನಾನು ಏನಕ್ಕೆ ತಲೆ ಕೆಡಿಸ್ಕೊಂಡು ಟ್ರೇಡ್ ಮಾಡಬೇಕು? ಅದಕ್ಕೆ ಇಲ್ಲಿಂದಲೇ ವಾಚ್ ಔಟ್ ಮಾಡ್ತಿದ್ದೆ. ಇಲ್ಲಿಂದ ಇಲ್ಲಿ ತನಕ ಒಳ್ಳೆ ಮೂಮೆಂಟ್ ಕೂಡ ಆಯಿತು ಮಾರ್ಕೆಟು. ತುಂಬ ಜನದ್ದು ಮೆಸೇಜ್ಗಳನ್ನ ಅದನ್ನು ಓದಿ ಅವ್ರಿಗೆ ರಿಪ್ಲೈ ಕೂಡ ಮಾಡ್ತಾ ಇದ್ದೆ. ಸೊ ಎಲ್ರಿಗೂ ಓಕೆ, ಲೈಕ್ ನೀವು ಪುಟ್ ಸೈಡ್ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ, it is doesn't mean that there is no thing. Like ನಾನು ಇವತ್ತು ಏನಕ್ಕೆ ಕಾಲ್ ಸೈಡ್ ಮಾಡಿದ್ದೀನಿ, ನೀವೇನಕ್ಕೆ ಪುಟ್ ಸೈಡ್ ಮಾಡಿದ್ದೀರಾ ಅನ್ನೋದು ಕೂಡ ಕ್ಲಾರಿಟಿ ನಿಮಗೆ ಕೊಟ್ಟಿದ್ದೀನಿ. Because ನನಗೆ ಅಲ್ಲಿ ಪುಟ್ ಸೈಡಿಗೆ ನಾನು ವೆಯ್ಟ್ ಮಾಡ್ತಿದ್ದ ಲೆವೆಲ್ ತನಕ ಬರಲಿಲ್ಲ, ಬಂದಿದ್ದರೆ ಡೆಫಿನೆಟಾಗಿ ನಾನು ಇನ್ನೊಂದು ಟ್ರೇಡ್ ತೊಗೊಳ್ತಿದ್ದೆ. ನೀವೇನಲ್ಲಿ ಹದಿನೈದು ಸಾವಿರ ನೋಡ್ತೀರಿ, it could be thirty. I know that ನಾನು ಇಲ್ಲಿ ತನಕ ಬರೋಷ್ಟರಲ್ಲಿ ಎಕ್ಸಿಟ್ ಆಗಿರ್ತಿದ್ದೆ. This is my candle. So ಈ ಕ್ಯಾಂಡಲ್ ಎಕ್ಸ್ಪೆಕ್ಟೇಷನ್ ಇತ್ತು, ಈ ಕ್ಯಾಂಡಲಲ್ಲಿ ನನಗೆ ಮಿನಿಮಮ್ ಹದಿನೈದು ಪಾಯಿಂಟ್ ಅಂತೂ ಈಸಿಯಾಗಿ ಸಿಕ್ಕಿರೋದು. I could have made it thirty thousand. Okay, ನನಗೆ ಲೆವೆಲಿಗೆ ಬರಲ್ಲ, ಒಂದು ನನಗೆ ಅದು ಯಾವುದೇ ಥರದ ರಿಗ್ರೆಟ್ ಕೂಡ ಇಲ್ಲ. Because ಮಾರ್ಕೆಟಲ್ಲಿ ಹೈ ಪ್ರಾಬಬಿಲಿಟಿ ಇವಾಗ ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಏನಕ್ಕೆ ಇಲ್ಲಿಂದ ರಿವರ್ಸ್ ಆಗ್ತಿದೆ ಮಾರ್ಕೆಟು, ಏನಕ್ಕೆ ರಿವರ್ಸ್ ಆಗ್ತಿದೆ? Because ಮಾರ್ಕೆಟಲ್ಲಿ ಆಲ್ರೆಡಿ ವೈಡ್ ರೇಂಜ್ ಇದೆ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ವೈಡ್ ರೇಂಜಲ್ಲಿ ಟ್ರೇಡ್ ಮಾಡ್ತಾ ಇದೆ. So wide range in the sense ನಿಮಗೆ ಇಲ್ಲಿಂದ ಇಲ್ಲಿ ತನಕ ಮಾರ್ಕೆಟ್ ಟ್ರಾವೆಲ್ ಮಾಡಿದೆ ಅಂದರೆ ಡೆಫಿನೆಟಾಗಿ ಒಂದು ಬೌನ್ಸ್ ಬರಲೇಬೇಕು ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ನಾನು ಇಲ್ಲಿಂದಲೇ ಬೌನ್ಸ್ ಬರುತ್ತೆ ಅಂತ ತೊಗೊಂಡೆ, ನನಗೆ ಪ್ರಾಫಿಟ್ ಆಯಿತು. ಇವಾಗ ಇಲ್ಲಿಂದ ಬೌನ್ಸ್ ಬರುತ್ತಾ?
ಗೊತ್ತಿಲ್ಲ, ಬಂದರೂ ಬರ್ಬೋದು ಮಾರ್ಕೆಟಲ್ಲಿ. Because ಇವಾಗ ಏನು ಸೆಲ್ಲಿಂಗ್ ಮಾಡ್ಕೊಂಬಂದಿರಲ್ಲ ಅವರೆಲ್ಲ ಪ್ರಾಫಿಟ್ ಬುಕ್ ಮಾಡ್ತಿದ್ದಾರೆ, ಅವ್ರಿಗೂ ಗೊತ್ತು. Because big player mind set ಅವ್ರಿಗೆ ಕ್ಲಿಯರಾಗಿ ಗೊತ್ತಿದೆ ಮಾರ್ಕೆಟಲ್ಲಿಂದ ಒಂದು ಬೌನ್ಸ್ ಆಗೋ ಚಾನ್ಸಸ್ ಕೂಡ ಇದೆ. Why we should take risk, let it close the position. So ಇವಾಗ ನೀವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮಾರ್ಕೆಟಲ್ಲಿಂದ ಸೈಡ್ ವೇಸ್ ಬಿದ್ದರೂ ಬೀಳ್ಬೋದು, ಬ್ರೇಕ್ಔಟ್ ಕೂಡ ಮೇಲಕ್ಕೂ ಬರ್ಬೋದು. ಬಟ್ ಮಾರ್ಕೆಟ್ ಏನು ಗೊತ್ತಾ, ನೀವು ಎಷ್ಟೇ ಮೇಲಕ್ಕೆ ಬಂದ್ರೂ it will hit seller zones. Seller ಝೋನ್ಸ್ಗಳನ್ನ hit ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಆಲ್ರೆಡಿ ಸೆಲ್ಲರ್ಸ್ಗಳು ಡಾಮಿನೇಟ್ ಮಾಡಿರೋದ್ರಿಂದ ಫಸ್ಟ್ ರಿಟ್ರೇಸ್ಮೆಂಟ್ ಬ್ರೇಕ್ಔಟ್ ಆಗ್ಬೋದು, ಬಟ್ ಸೆಕೆಂಡ್ ತರ್ಡಲ್ಲಿ ಬಂದಾಗ ಮಾರ್ಕೆಟ್ ನಿಲ್ಲೇಬೇಕು, ಓಕೆನಾ. ಬಟ್ ನಿಮ್ಮ ಮನೆ ನೀವೇನು ಅನ್ಕೊಬಿಡ್ತೀರಾ ಗೊತ್ತಾ, ಈಗ ಈ ಲೈಕ್ what ever ಈ ಲೈನ್ಸು ಅದು ಇದು ಏನಿದೆ ಅದೇನು ಇಲ್ಲ ಅಂದರೆ ನಿಮಗೆ ಮೈಂಡ್ ಸೆಟ್ಟಲ್ಲಿ ಏನು ಕೂರುತ್ತೆ ಅಂದರೆ ಲೈಕ್ ಮಾರ್ಕೆಟ್ ಇವತ್ತು ಏನಕ್ಕೆ ಸೈಡ್ ವೇಸ್ ಆಗುತ್ತೆ ನಿಮಗೆ ಗೊತ್ತಿಲ್ಲ. ಮಾರ್ಕೆಟ್ನ ನೀವು ಪ್ರೀಮಿಯಂ ಚಾರ್ಟ್ ನೋಡ್ಕೊಂಡು ಕೂತಿರ್ತೀರಾ, ಪ್ರೀಮಿಯಂ ಚಾರ್ಟಲ್ಲಿ ಐದೈದು ಪಾಯಿಂಟ್ ಮೂವ್ ಆಗ್ತಿದ್ದಾಗ ನಿಮಗೆ ಫೋಮೋ ಸ್ಟಾರ್ಟ್ ಆಗುತ್ತೆ, I miss the trade, ನಾನು ಇಲ್ಲಿಂದ ತೊಗೋಬೋದಿತ್ತು ಇಲ್ಲಿಂದ ತೊಗೋಬೋದಿತ್ತು. ಓಪನ್ ಇಂಟ್ರೆಸ್ಟಲ್ಲಿ ನಿಮ್ಮದೇ ಆದ ಒಂದು ಲೈನ್ಸ್ ಹೇಳ್ಕೊಂಡಿರ್ತೀರಾ, because open interest ಪ್ರಕಾರ ಎವ್ರಿ ಹಂಡ್ರೆಡ್ ಪಾಯಿಂಟ್ಸಿಗೆ ನಿಫ್ಟಿಯಲ್ಲಿ ಒಳ್ಳೆ ಓಪನ್ ಇಂಟ್ರೆಸ್ಟ್ ಇರುತ್ತೆ, ಫಿಫ್ಟಿ ಪಾಯಿಂಟ್ಸಿಗೆ ಕಡಿಮೆ ಇರುತ್ತೆ, ಹಂಡ್ರೆಡ್ ಪಾಯಿಂಟ್ಸ್ಗೆ ಅಂತೂ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಎವ್ರಿ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ಗೆ very good big open interest ಇರುತ್ತೆ. ಇವಾಗ ಆಪ್ಷನ್ ಸೆಲ್ಲರ್ಸ್ಗಳು ಆಲ್ರೆಡಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡಿಂದ ಮೇಲಕ್ಕೆ they are feeling safe, because ಇನ್ನು ಒಂದಿನ ಡಿ ಕೆ ಸಿಕ್ಕಿರ್ ಸಾಕು, will get very good money ಅಂತ. ಸೊ ಸಿ ಎಮ್ ಎ ಇಲ್ಲಿಂದ ಪುಟ್ ರೈಟರ್ಸ್ಗಳು ಸ್ಟಾರ್ಟ್ ಮಾಡಿರ್ತಾರೆ, two hundred hundred like twenty two, ಅದರಿಂದ ಪುಟ್ ರೈಟರ್ಸ್ಗಳು ಔಟ್ ಆಫ್ the ಮನೆ ಅವರು ಲೈಕ್ ಕಂಪ್ಲೀಟಾಗಿ ಶಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. So this is wide range. ಅದಕ್ಕೆ ಹೇಳ್ತಿರೋದು ನಿಮಗೆ ವೈಡ್ ರೇಂಜಲ್ಲಿ ಟ್ರೇಡ್ ಮಾಡೋದು ಕಷ್ಟ. ಸೊ ನಿಮಗೆ ಒಂದು ಕ್ವಿಕ್ ಮೂವ್ ಫಾಸ್ಟ್ ಮೂವ್ ಸಿಗಬೇಕು ಅಂದರೆ ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಇವತ್ತಿನ ಹೈ ಇವತ್ತಿನ ಹೈ ತನಕ ಮಾರ್ಕೆಟ್ ಬಂದರೆ ಡೆಫಿನೆಟಾಗಿ ಒಂದು ರೆಸಿಸ್ಟೆನ್ಸ್ ಬರುತ್ತೆ, ಬಟ್ ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ಕೂಡ ಇಲ್ಲಿ ತನಕ ಏನು ಬ್ರೇಕ್ಔಟ್ ಹೋಗೋದಿಲ್ಲ ಅದು. ಆ ಬ್ರೇಕ್ಔಟ್ ಪ್ರೀಮಿಯಮ್ ಏನಿದೆಯಲ್ಲ, this is your premium, ಇದು ನಿಮಗೆ ನಿಮ್ಮ ಪ್ರೀಮಿಯಮ್ ಅಂದ್ಕೊಳ್ಳಿ. ಇವಾಗ ನಿಮಗೆ ಟ್ರೇಡ್ ಸಿಕ್ಕಿಲ್ಲ ಅಂದರೆ ಬಂದರೆ ಮಾರ್ಕೆಟು ಬರುತ್ತೆ ಅಲ್ವಾ ನಂಗೆ ಗೊತ್ತಿಲ್ಲ, because ನಾನು ಫ್ಯೂಚರ್ ಪ್ರಿಡಿಕ್ಟ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನಿಲ್ಲಿ. ಆ್ಯಂಡ್ ಯಾವುದೇ ಥರದ ಕ್ಯಾಂಡಲ್ ಸ್ಟಿಕ್ಸ್ನ ನಾನು ಪ್ರಿಡಿಕ್ಟ್ ಮಾಡೋದಿಲ್ಲ. ಏನಕ್ಕೆ ಅಂದರೆ ನಿಮಗೆ ಒನ್ ಮಿನಿಟ್ದು ಐದು ಕ್ಯಾಂಡಲ್ ಸೇರಿದರೆ ಐದು ನಿಮಿಷದ ಕ್ಯಾಂಡಲ್ ಆಗುತ್ತೆ. ಸೊ ಒನ್ ಮಿನಿಟ್ದು ಹತ್ತು ಕ್ಯಾಂಡಲ್ ಸೇರಿದರೆ ನಿಮಗೆ ಹತ್ತು ನಿಮಿಷದ ಕ್ಯಾಂಡಲ್ ಆಗುತ್ತೆ. ಅದೇ ಥರ ಸೊ ಈ ಕ್ಯಾಂಡಲ್ಗಳನ್ನ ಮರ್ಜಾಗಿ ಮರ್ಜಾಗಿ ಕ್ಯಾಂಡಲ್ ತೋರಿಸುತ್ತೋ ಹೊರತು it is doesn't mean that one minutes, three minutes, five minutes, ten minutes, fifteen minutes, there is no difference at all. Market runs by big players mind set and big players ಲೆವೆಲ್ಸಿಂದ ಅಷ್ಟೇ ಮಾರ್ಕೆಟ್ ರನ್ ಆಗೋದು. ಸೊ ನಾನು ಅದಕ್ಕೆ ಸ್ಟೂಡೆಂಟ್ಸ್ಗಳಿದೆ ವೈಡ್ ರೇಂಜ್ ಇದ್ದಿದ್ದರಿಂದ ಮಾರ್ಕೆಟಲ್ಲಿ ಇವತ್ತು ಸೈಡ್ ವೇಸ್ ಪ್ರೀಮಿಯಂ ಮೂವ್ ಆಗೋದಿಲ್ಲ ಅಂತ. ಬಟ್ ಪುಟ್ ಸೈಡಲ್ಲಿ ರಿಟ್ರೇಸ್ಮೆಂಟಲ್ಲಿ ಅಂತೂ it's a very good movement, happy. ನನಗೆ ಕಾಲ್ ಸೈಡಲ್ಲಿ ಪ್ರಾಫಿಟ್ ಆಗಿರೋದ್ರಿಂದ ನಾನು ಪುಟ್ ಸೈಡ್ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಮೋರ್ ಎವರ್ ನಿಮಗೆ ಇವಾಗ ಪುಟ್ ಸೈಡ್ ಪ್ರಾಫಿಟ್ ಆಗಿದೆಯಾ ಮತ್ತೆ ಮಾರ್ಕೆಟಲ್ಲಿ ದಯವಿಟ್ಟು ಟ್ರೇಡ್ ಮಾಡಿಬಿಡಿ, ಜಸ್ಟ್ ಕ್ಲೋಸ್ the position. ಇವತ್ತಿಗೆ ಎಂಜಾಯ್ ಮಾಡಿ ಡೇನ ಮುಗೀತು. ಐದು ನಿಮಿಷದಲ್ಲಿ ಈಗ ನನಗೆ ಐದು ನಿಮಿಷದಲ್ಲಿ ಹದಿನೈದು ಸಾವಿರ ದುಡ್ದೀನಿ ಅಂದರೆ ಯಾರು ಕೊಡಲ್ಲ, ಯಾರು ನಿಮಗೆ ಹದಿನೈದು ಸಾವಿರನ ಐದು ನಿಮಿಷಕ್ಕೆ ಕೊಡೋದಿಲ್ಲ. ಬಟ್ ಆ ಐದು ನಿಮಿಷಕ್ಕೆ I have done many years of my time ಅದು ಕೊಟ್ಟಿದ್ದೀನಿ ನಾನು. ಸೊ ಹಾಗಾಗಿನೇ ಅದು ನನಗೆ ಐದು ನಿಮಿಷ ಈಸಿ ಅನಿಸುತ್ತೆ. ನಿಮಗೆ ಅದು ಐದು ನಿಮಿಷ ಟಫ್ ಯಾಕೆ ಅನಿಸುತ್ತೆ ಅಂದರೆ, ನೀವು ಓವರ್ the night ಶ್ರೀಮಂತರಾಗಬೇಕು ಅಂದರೆ ಮಾರ್ಕೆಟಲ್ಲ, ಸ್ಟಾಕ್ ಮಾರ್ಕೆಟಲ್ಲ, ಯಾವ ಬಿಸ್ನೆಸ್ಸಲ್ಲೂ ಶ್ರೀಮಂತರಾಗಲಿಕ್ಕೆ ಆಗೋದಿಲ್ಲ. ಸೊ ನೆನ್ಪಿಟ್ಕೊಳ್ಳಿ.
ಓಕೆ, ಲೈಕ್ ಇದನ್ನು ನಿಮಗೆ ಇಷ್ಟು ಏನು ಇವಾಗ ಗೈಡ್ ಮಾಡಿದ್ದೀನಲ್ಲ, ಇಷ್ಟರಲ್ಲಿ ನಾನು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ಒಂದು ಹಿಂದಿನ ದಿನ ಪ್ರಿಡಿಕ್ಷನ್ಸಲ್ಲಿ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿರ್ತೀನಿ ಅದನ್ನ ಏನಾಗ್ಬೋದು ನಾಳೆಗೆ ಏನಾಗ್ಬೋದು ಅಂತ ಮಾರ್ಕೆಟಲ್ಲಿ. So this is like a wide range ಇದ್ದಿದ್ದರಿಂದ ನನಗೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗಿದ್ರೆ this was the very easy trade. And moreover ನಿಮಗೆ ಪುಲ್ ಬ್ಯಾಕಲ್ಲಿ ಟ್ರೇಡ್ಸ್ ತೊಗೊಂಡ್ರು very easy trade. Always try ಮಾಡಿ ಪುಲ್ ಬ್ಯಾಕಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ನಿಮ್ಮ ಸ್ಟಾಪ್ ಲಾಸ್ ಕಡಿಮೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಪ್ರೀಮಿಯಮ್ಸ್ಗಳು ಸ್ಪೈಕ್ ಆಗಿರೋದು ಕಡಿಮೆ ಆಗುತ್ತೆ, ಸ್ಟಾಪ್ ಲಾಸ್ ಕೂಡ ಕಡಿಮೆ ಆಗುತ್ತೆ. ಸೊ ಪುಲ್ ಬ್ಯಾಕ್ಸ್ಗಳಲ್ಲಿ ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಓವರ್ ಕಾನ್ಫಿಡೆಂಟಾಗಿ ಮಾರ್ಕೆಟ್ ಇಲ್ಲಿಂದಲೇ ಮೇಲೋಗುತ್ತೆ, ಇಲ್ಲಿಂದಲೇ ಮೇಲೋಗುತ್ತೆ, ಇಲ್ಲಿಂದಲೇ ಮೇಲೋಗುತ್ತೆ, ದಯವಿಟ್ಟು ಅದನ್ನು ಬಿಡಿ. ಮಾರ್ಕೆಟ್ ಮೇಲೆ ಬರುತ್ತಾ ಬರಲಿ, ಮಾರ್ಕೆಟ್ ಇರೋದೇ ಮೇಲೆ ಕೆಳಗಡೆ ಡ್ರೈವ್ ಮಾಡಲಿಕ್ಕೆ. ಸೊ ನಮಗೆ ಎಲ್ಲಿಂದ ಮೇಲೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇದೇ ಬಿಗ್ ಪ್ಲೇಯರ್ ಫುಟ್ ಪ್ರಿಂಟ್ ಆಗ್ಬೋದು, ನನಗೆ ಬೇಕಿಲ್ಲ ಅದು. ಬಿಗ್ ಪ್ಲೇಯರ್ ಇಲ್ಲಿಂದೆಲ್ಲಾರು ಎಂಟ್ರಿ ಆಗಲಿ, ಇಲ್ಲಿಂದೆಲ್ಲಾರು ಎಂಟ್ರಿ ಆಗಲಿ, ಅವ್ನಿಗೆ ಇದನ್ನು ಬ್ರೇಕ್ಔಟ್ ಆದ ಉತ್ತಮವಾದ ಪ್ರಾಫಿಟ್ ಸಿಗಲಿ ನನಗೆ, ಅವನ ಜೊತೆಗೆ ಹತ್ತು ಪರ್ಸೆಂಟಿಂದ ಹದಿನೈದು ಪರ್ಸೆಂಟ್ ಪ್ರಾಫಿಟ್ ಸಿಗಲಿ ನನಗೆ ಸಾಕು. ಅವನಿಗೇನು, ಅವನ ಹತ್ರ ದುಡ್ಡಿದೆ, ಅವ್ನು ಹತ್ತು ಒಂದು ಸಾವಿರ ಕೋಟಿ ದುಡ್ಡು ಹಾಕಿ ಇಲ್ಲಿಗೆ ತಂದಿರ್ತಾನೆ ಅವನು. ನಾನು ಹಾಕೋದು ಮೂರರಿಂದ ಐ ನಾಲ್ಕು ಲಕ್ಷ ಇಲ್ಲ ಎರಡೂವರೆ ಲಕ್ಷ ದುಡ್ಡು ಹಾಕ್ಬಿಟ್ಟು ನಾನು ನಾನು ಇಲ್ಲಿಂದ ಇಲ್ಲಿ ತನಕ ಬರುತ್ತೆ ಅಂತ ಕೂತ್ಕೊಳ್ಳೋದು ಗ್ಯಾಮ್ಲಿಂಗ್ ಅದು. It is not trading, it's a gambling, ನೆನ್ಪಿಟ್ಕೊಳ್ಳಿ. Because big player foot ಪ್ರಿಂಟ್ರನ್ನು ನಾವೇ ಐಡೆಂಟಿಫೈ ಮಾಡ್ತೀವಿ. I can see many peoples ನಾನು ನೋಡಿದ್ದೀನಿ ಇತ್ತೀಚೆಗಂತೂ ತುಂಬ ಸ್ಟೂಡೆಂಟ್ಸ್ಗಳು ಕೆಲವೊಂದು ವೀಡಿಯೋಸ್ಗಳನ್ನ ಫಾರ್ವರ್ಡ್ ಮಾಡ್ತಾ ಇರ್ತಾರೆ. ಏ like I am God, God is great ಅನ್ನೋ ಥರ, ಏ ಇಲ್ಲಿಂದಲೇ ಮೇಲೋಗುತ್ತೆ ಅಂತ ನಂಗೆ ಗೊತ್ತು, ಇಲ್ಲಿಂದಲೇ ಕೆಳಗಡೆ ಹೋಗುತ್ತೆ. No, there is no nothing such. ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ ಮಾರ್ಕೆಟ್ ಇಲ್ಲಿಂದಲೇ ಮೇಲಾಗುತ್ತೆ. It's a price action. Price action ಅಂದರೆ ಇಲ್ಲ ಸೆಲ್ಲರ್ ಪೊಸಿಷನ್ ಕಟ್ ಆಫ್ ಮಾಡ್ಕೋಬೇಕು, ಬೈಯರ್ ಪೊಸಿಷನ್ ಕಟ್ ಆಫ್ ಮಾಡ್ಕೋಬೇಕು. ಬೈಯರ್ ಇಲ್ಲಿಂದಲೇ ಮೇಲೆ ಕೆತ್ಕೊಂಡು ಬರ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬೈಯರ್ ಇದನ್ನು ಬ್ರೇಕ್ಔಟ್ ಆದಮೇಲೆ ಎಲ್ರಿಗೂ ಗೊತ್ತು, ಇಲ್ಲಿಗೆ ಬ್ರೇಕ್ಔಟ್ ಆಯಿತು ಅಂದರೆ ಡೆಫಿನೆಟಾಗಿ ಸೆಲ್ಲರ್ ಫಿಯರ್ ಆಗೋ ಫಿಯರಿಗೆ ಬರ್ತಾನೆ, ಬೈಯರ್ಸ್ಗಳ ಮೇಲೆ ಕೆತ್ಕೊಂಡು ಹೋಗ್ತಾರೆ ಅಂತ. ಅದಕ್ಕೆ ನಾನು ಹೇಳೋದು, ನಮಗೆ ಪ್ರಿಡಿಕ್ಷನ್ಸ್ ಎಲ್ಲಿ ಗೊತ್ತಿರಬೇಕು, ಎಲ್ಲಿಂದ ಮೂಮೆಂಟ್ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ಆ ಪ್ಲೇಸಿಂದ ಪ್ರಿಡಿಕ್ಷನ್ಸ್ ಗೊತ್ತಿರುತ್ತೆ. ಎಲ್ಲಿಂದ ಮೂಮೆಂಟ್ ಆಗಲ್ಲ ಅಂತ ಗೊತ್ತಿರಲ್ಲ, ಅಲ್ಲಿಂದ ಯಾವುದೇ ಕಾರಣಕ್ಕೂ ನೀವು ಟ್ರೇಡ್ ಮಾಡಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಇದು ನಿಮಗೆ ಈಸಿಯಾಗಿ ಈ ಥರದ ಪ್ರೈಸ್ ಆ್ಯಕ್ಷನ್ಸ್ನ ನಾನು ಐಡೆಂಟಿಫೈ ಮಾಡ್ಕೊಂಡಿದ್ದೆ. ಫಿಬೊನಾಶಿ ವಿತ್ ಪ್ರೈಸ್ ಆ್ಯಕ್ಷನ್ನ ನಾನು ತುಂಬ ತಿಂಗಳುಗಳಿಂದ ವರ್ಕೌಟ್ ಮಾಡಿದ ಮೇಲೆ, ಓಕೆನಾ? It was very easy ಅಲ್ಲ ನನಗೆ. Because ಏನಂದರೆ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕಿಂತ ಮಾರ್ಕೆಟಲ್ಲಿ ಎನ್ ನಿನ್ನೆ ಏನಾಗಿದೆ ಅದು ಆ ಬೇಸಿಸ್ ಮೇಲೆ ಮಾರ್ಕೆಟ್ ಇವತ್ತು ಏನು ಡೈನಾಮಿಕ್ಸ್ನ ತೋರಿಸುತ್ತೆ ಅನ್ನೋದನ್ನು ನೀವು ವಾಚ್ ಔಟ್ ಮಾಡಿ ಟ್ರೇಡ್ ಮಾಡೋದು ತುಂಬಾ ಈಸಿ ಮಾರ್ಕೆಟಲ್ಲಿ, ಆಯಿತಾ? ತುಂಬ ಅಂದರೆ ತುಂಬಾ ಈಸಿ. ಅದನ್ನು ಬಿಟ್ಟು ನೀವು ಈ ಕಡೆ ಆಪೋಸಿಟ್ನೂ ಟ್ರೇಡ್ ಮಾಡ್ತೀರಾ, ಡೈರೆಕ್ಷನ್ನೂ ಟ್ರೇಡ್ ಮಾಡ್ತೀರಾ, ಮತ್ತು ಓಪನ್ ಇಂಟ್ರೆಸ್ಟ್ನೂ ಟ್ರೇ ನೋಡ್ಕೊಂಡು ಟ್ರೇಡ್ ಮಾಡ್ತಿರ್ತೀರಾ, ಲೈಕ್ ಸ್ಟಾಕ್ಸ್ಗಳು ನೋಡ್ಕೊಂಡು ಟ್ರೇಡ್ ಮಾಡ್ತಿರ್ತೀರಾ, ಬ್ಯಾಂಕ್ ನಿಫ್ಟಿ ನೋಡಿ ನಿಫ್ಟಿ ಟ್ರೇಡ್ ಮಾಡ್ತಿರ್ತೀರಾ, ನಿಫ್ಟಿ ನೋಡಿ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀರಾ. ಇವೆಲ್ಲದರಿಂದಲೂ ನೀವು ಹೊರಗಡೆ ಬನ್ನಿ, ಸಿಂಪ್ಲಿಫೈ ಮಾಡ್ಕೊಳ್ಳಿ, make it yourself simplify. ಎಷ್ಟು ಸಿಂಪಲಾಗಿ ನೀವು ಟ್ರೇಡಿಂಗ್ನ ಸಿಸ್ಟಮ್ ಡ್ರೈವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಷ್ಟು ಸಿಂಪ್ಲಿ ಸಿಂಪ್ಲಿಫೈ ಆಗ್ತೀರಾ. ಈಗ because pro ಟ್ರೇಡರ್ಸ್ಗೂ ನಿಮಗೂ ಡಿಫ್ರೆನ್ಸ್ ಇರೋದು ಅಷ್ಟೇ. Because ನಾನು ಪ್ರೋ ಟ್ರೇಡರ್ ಅಂತ ನಾನು ಎಲ್ಲೂ ಹೇಳ್ಕೊಳ್ಳಲ್ಲ, because pro trader ಆಗಲಿ ತುಂಬ ಇನ್ನೂ ಟೈಮ್ ಇದೆ, ತುಂಬ ಟೈಮ್ ಬೇಕದು. ಪ್ರೋ ಟ್ರೇಡರ್ಗಳ ಹತ್ರ ಏನೂ ಇರೋದಿಲ್ಲ, ಅವ್ರುಗಳು ಜಸ್ಟ್ ನೆಕೆಡ್ ಚಾರ್ಟ್ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸ್ಟ್ರಾಟಜಿ ಇರುತ್ತೆ. ಈಗ ನನ್ನದೇ ಆದಂಥದ್ದು ನಾನು ಏನಕ್ಕೆ ಪ್ರೈಸ್ ಆಕ್ಷನ್ ಫಿಬೊನಾಸಿನ ಒಂದನ್ನು ಫಾಲೋ ಮಾಡ್ತೀನಿ ಅಂದರೆ because ನಾನು ಪ್ರೋ ಆಗಬೇಕು ಅಂದರೆ ನನಗೆ ಒಂದ್ರ ಮೇಲೆ ಫೋಕಸ್ ಇರಲೇಬೇಕು. ಸೊ ಅದಕ್ಕೇ ನಿಮಗೆ ಹೇಳ್ತಿರೋದು, you must think on one side. ನಿಮಗೆ ನಾನು ಇದನ್ನೇ ಕಲೀರಿ ಅಂತಲೂ ಬಂದು ಹೇಳ್ತಿಲ್ಲ. ನಿಮ್ಮದು ಯಾವುದಿದೆ ನೀವು ಅದನ್ನೇ ಬೇಕಾದ್ರೆ ಫೋಕಸ್ ಮಾಡಿ. You must become pro ಆಗಬೇಕು ಅಂದರೆ ನೀವು ಅದ್ರ ಬಗ್ಗೆ ಫೋಕಸ್ ಜಾಸ್ತಿ ಮಾಡಿ, ಕಾನ್ಸಂಟ್ರೇಟ್ ಮಾಡಿ, you always become pro ಆಗೇ ಆಗ್ತೀರಾ, ಓಕೆನಾ? ಸೊ ಬ್ಯಾಂಕ್ ನಿಫ್ಟಿ ಬ್ಯಾಂಕ್ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ let see, because bank Nifty ನಾನು ಯೂಶ್ವಲಿ ನೋಡೋದೇ ಇಲ್ಲ ಇತ್ತೀಚೆಗಂತೂ. ಬ್ಯಾಂಕ್ ನಿಫ್ಟಿ ನೋಡಿದ್ರು ಯೂಸ್ಲೆಸ್ ಥಿಂಗ್ ಅದು. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ ಬ್ಯಾಂಕ್ ಬ್ಯಾಂಕ್ ಮಾಡೋಕಿದೆ. ನಿನ್ನೆ ಮಾರ್ಕೆಟ್ ಆ್ಯಕ್ಚುಲಿ ನಿಫ್ಟಿ ಸ್ವಲ್ಪ ಜಾಸ್ತಿ ಬೀಳ್ತು, ಬ್ಯಾಂಕ್ ನಿಫ್ಟಿ ಅಷ್ಟೊಂದು ಬೀಳಲಿಲ್ಲ, ಕಂಪ್ಲೀಟಾಗಿ ಫುಲ್ ಡೇ ಸೈಡ್ ವೇಸ್ ಆಗಿತ್ತು. ಇವತ್ತು ಆ ಸೈಡ್ ವೇಸ್ನ ಸ್ಟಾಪ್ ಲಾಸ್ನ ಹಿಟ್ ಮಾಡ್ತು. ಸೊ ಪಿಕ್ಚರ್ ಪರ್ಫೆಕ್ಟ್, ಲೈಕ್ ನಿಮಗೆ ಬ್ರೇಕ್ಔಟ್ ಆಗಿ ರಿಟ್ರೇಸ್ಮೆಂಟ್ ಬಂದು sharp selling. So again five forty four, this could be the like very big fight, tug of fight ನಡೆಯುತ್ತೆ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಮಾರ್ಕೆಟ್ ಇವಾಗ ಎಷ್ಟು ಕೆಳಗಡೆ ಬೀಳುತ್ತೆ, investors will starts panic. Already ಇನ್ವೆಸ್ಟರ್ಸ್ಗಳಿಗೆ panic start ಆಗಿದೆ. ಏಕೆಂದರೆ ಅವರು ಬಜೆಟಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ರು ಮಾರ್ಕೆಟ್ ಅಗೇನ್ ಇಪ್ಪತ್ತೈದು ಸಾವಿರಕ್ಕೆ ಹೋಗುತ್ತೆ ಅಂತ. No, market is coming back, ಬರ್ತಾ ಇದೆ ಹಿಂದಕ್ಕೆ. Because ಇಲ್ಲಿ ಇಂಟ್ರಾಡೇ ಟೆರರ್ ಟ್ರೇಡರ್ಸ್ಗಳದ್ದು ಸ್ಟಾಪ್ ಲಾಸ್ ಹಿಟ್ ಆಗ್ತಿಲ್ಲ. ಇಲ್ಲಿ ಇನ್ವೆಸ್ಟರ್ಸ್ಗಳಿಗೆ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿರೋರಿಗೆ ಮತ್ತು ಲೈಕ್ ಇಂಡೆಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿರೋರಿಗೆ ತುಂಬ ದೊಡ್ಡ ಮಟ್ಟಕ್ಕೆ ಹಿಟ್ ಆಗ್ತಾ ಇದೆ. ಅದಕ್ಕೇ ಮಾರ್ಕೆಟು ಎಷ್ಟು ಕೆಳಗಡೆ ಬಂದ್ರೂ ಏನಕ್ಕೆ ಮಾರ್ಕೆಟ್ ಇನ್ನು ಕೆಳಗಡೆ ಹೋಗ್ತಾ ಇದೆ ಅಂದರೆ because ಸ್ಟಾಕ್ಸ್ಗಳಲ್ಲಿ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗ್ತಿದೆ, ಇನ್ವೆಸ್ಟರ್ಸ್ಗಳಿಗೆ ಕುತ್ತಿಗೆಗೆ ಬರ್ತಾ ಇದೆ. ಏನು ಲೈಕು ಈ ಎರಡು ಬಜೆಟ್ ಇರ್ಬೋದು, ಪ್ಲಸ್ಸು ನಮಗೆ ಆರ್ ಬಿ ಐ ಪಾಲಿಸಿ ಇರ್ಬೋದು, ಎರಡೂ ಅವರು ಥಿಂಕ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಿರ್ತಾರೆ ನೋಡಿ. ಅವ್ರುಗಳು ವೆಯ್ಟ್ ಮಾಡಿ ಪ್ರಾಫಿಟ್ ಬುಕ್ ಮಾಡ್ದಲ್ಲೇ ಹೋಲ್ಡ್ ಮಾಡಿದ್ದವ್ರು ಇದ್ದರೆ they are in panic. ಅದಕ್ಕೇ ಮಾರ್ಕೆಟಲ್ಲಿ ಪ್ಯಾನಿಕ್ ಮೋಡ್ ತೋರಿಸ್ತಾ ಇದೆ. That's okay, market ಎಲ್ಲಿ ತನಕಲ್ಲಾರು ಹೋಗಲಿ, ನಮಗೇನು ಇಂಟ್ರಾಡೇ ಟ್ರೇಡರ್ಗೆ ನಮಗೆ ಬೇಕು ಬೇಕಿರೋದು ಪ್ರೈಸ್ ಆ್ಯಕ್ಷನು. ಪ್ರೈಸ್ ಆ್ಯಕ್ಷನ್ ಇದ್ದರೆ ಸಾಕು. ಪ್ರೈಸ್ ಆ್ಯಕ್ಷನ್ಗಿಂತ I don't believe any other things. Price action always, ಓಕೆನಾ, ಇಂಪಾರ್ಟೆಂಟ್. ಆ್ಯಂಡ್ ನಿಮಗೆ ಯಾವಾಗಲೂ ಒಂದು ನೆನ್ಪಿಟ್ಕೊಳ್ಳಿ, ನೀವು ಲೈಫಲ್ಲಿ ಯಾವಾಗಲೂ ಕಾನ್ಫಿಡೆನ್ಸ್ ಇಲ್ಲ ಭರವಸೆ ನಿಮಗೆ ಬರಬೇಕು ಅಂದರೆ ಆಲ್ವೇಸ್ ನೀವು ಸೋಲಿಂದ ಪಾಠ ಕಲಿಬೇಕು. ನೆನ್ಪಿಟ್ಕೊಳ್ಳಿ, ನೀವು ಎಷ್ಟು ಸಲ ಸೋಲ್ತೀರಾ ಅಷ್ಟು ಸಲ ನಿಮಗೆ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಬರುತ್ತೆ ಲೈಫಲ್ಲಿ. ಇಲ್ಲಿ what ever like stock ಮಾರ್ಕೆಟಲ್ಲೇ ನಾನು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. Because ನಾನು ಕೂಡ ಅಷ್ಟೇ, ನಾನು ಸ್ಟಾಕ್ ಮಾರ್ಕೆಟಲ್ಲಿ ಕಾನ್ಫಿಡೆನ್ಸ್ ಬರೆಸ್ಕೊಳ್ಳಿಕ್ಕೆ ತುಂಬ ಸಲ ಸೋತೇನೆ. ತುಂಬ ಸಲ ಸೋತ ಮೇಲೆ ನನಗೆ ಬಂದಿದ್ದು ನೆವರ್ ಗಿವ್ ಅಪ್ ಆಟಿಟ್ಯೂಡ್. ಆ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ನನಗೇನು ಮಾಡ್ತು, ಒಂದು ದಿನ ನನ್ನ ಡೇನ ತಂದು ಕೊಟ್ಟಿದೆ. ಸೊ ಹಾಗೆ ನಿಮಗೂ ಅಷ್ಟೇ. ಸೊ ನೀವು ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಬೆಳೆಸ್ಕೊಬೇಕು ಅಂದರೆ ತುಂಬ ಸಲ ಸೋಲೇಬೇಕು. ಸೋಲ್ನ ಅಕ್ಸೆಪ್ಟ್ ಮಾಡೋದು ಕಲೀರಿ. ಎಕ್ಸ್ಪೆಷಲಿ ಸ್ಟಾಕ್ ಮಾರ್ಕೆಟಲ್ಲಿ ಸೋಲ್ is nothing but your stop loss. Stop ಲಾಸ್ಗಳನ್ನ accept ಮಾಡೋದು ಕಲೀರಿ, ನಿಮಗೂ ಒನ್ ಡೇ ಬರುತ್ತೆ. ನಿಮ್ಮದು ಏನು ಒಂದು ದಿನದ ಸ್ಟಾಪ್ ಲಾಸ್ ಏನಿರುತ್ತಲ್ಲ ಅದು ನಿಮ್ಗೆ ಒಂದು ಗಂಟೆ ದುಡಿಮೆ ಆಗುತ್ತೆ. ನಿಮಗೇನು ಒಂದು ವಾರದ ದುಡಿಮೆ ಇರುತ್ತಲ್ಲ ಅದು ನಿಮಗೆ ಒಂದು ದಿನಕ್ಕೆ ಬಂದು ನಿಲ್ಲುತ್ತೆ. ಅದೇ ಹೇಳೋದು ಕಾನ್ಫಿಡೆನ್ಸ್ ಅಂತ. ಫೋಕಸ್, ಲರ್ನ್ ಮಾಡಿ, ಅರ್ನ್ ಮಾಡಿ ಅಷ್ಟೇ. Okay, thank you all.